ನೋಡ್ರಿ, Chitradurga kuri market ನಲ್ಲಿ ಇದ್ದೀನಿ. ಈ ಸತಿ ಆ ಸೈಡ್ ಕುರಿ ಬಿಟ್ಟಿಲ್ಲ, ಆ ಸೈಡ್ ಕುರಿ ಬಿಟ್ಟಿಲ್ಲ. ಪ್ರತಿ ಗುರುವಾರ ನಡೀತತೆ, ಪ್ರತಿ ಗುರುವಾರ ನಡೀತತೆ ಮಾರ್ಕೆಟ್. ಬರೀ ತೋರಿಸ್ತೀನಿ ಏನೇನ್ ರೇಟ್ ಇದಾವೆ, ಏನೇ ಎತ್ತ ಅಂತ.
ನಮ್ಮೂರ್ ಎಮ್ ಎಲ್ ಇವನೇ ಗಾಳಿಕ್ಕೆ ನಮ್ ಕುರಿ ಕಾಯೋ ಎಮ್ ಎಲ್ ಎ.
ನಿಮ್ಮೂರಿಗೆ ಎಮ್ ಎಲ್ ಎನಾ? ನೋಡ್ರಿ ಏನ್ ರೇಟ್ ಇದಾವ ಅಂತ ತೋರಿಸ್ತೀನಿ. ಒಂದ್ ಮೂರ್ ನಾಲ್ಕು ವಾರ ಮಾಡಿರ್ಲಿಲ್ಲ, ಈ ವಾರ ತೋರಿಸ್ತೀನಿ. ಯಾವ ಊರವು ಇವೆಲ್ಲ?
ಜಾಲಿ ಕಟ್ಟೆವು.
ಜಾಲಿಕಟ್ಟೆವು. ಎಲ್ಲ ಹೆಣ್ಗುರಿ. ಏನ್ ರೇಟ್ ಅಣ್ಣ ಹೆಣ್ಗುರಿ ಇವು?
ಯಾವಣ ಎಲ್ಲ ಹದಿನಾರು ಸಾವಿರದಂಗೆ.
ಎಲ್ಲ ಹದಿನಾರು ಸಾವಿರ ರೂಪಾಯಿ ಇದಂಗಂತೆ.
ಯಾವನ ಹಿಡ್ಕೊಂಡ್ ಹೋಗೋನು,
ಯಾವನ ಹಿಡ್ಕೊಂಡವ್ರಿ ಹದಿನಾರು ಸಾವಿರ ರೂಪಾಯಿ ಇದಂಗಂತೆ ಹೆಣ್ಗುರಿ.
ಯಾವನ ಹಿಡ್ಕೊಂಡ್ ಹೋಗ್ಲಿ, ಹದಿನಾರು ಸಾವಿರದಂಗೆ ಯಾವನ ಹಿಡ್ಕೊಂಡ್ ಹೋಗ್ಲಿ.
ಹಾ, ಮಿಥುನ್ ಟ್ರಾವೆಲ್ಸ್ ಅಂತ ನಮ್ಮ ತಮ್ಮಂದು ಗಾಡಿ.
ಹಾ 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 ಹೆಂಗ್?
ಇವಾಗ ಐವತ್ತಕ್ಕೆ ಬಂದಿದ್ದೆ, ಎಲ್ಲ ಮಾಡಿದೆ.
ಹಾ, ಐವತ್ತು ಮರಿ ಇದೆಯಾ ಆಲೆ?
ಹಾ, ಮಾಡಿದೆ.
ಸ್ವಾಮಿ ಸ್ವಾಮಿ
ಅಣ್ಣ, ಬೋರ್ಡ್ ಇದೆ, ನೇಮ್ ಬೋರ್ಡ್.
ಅಣ್ಣ ಯಾರವಣ ನಿಮ್ಮವಣ?
ಹೌದು, ನಮ್ಮ
ಏನ್ ರೇಟ್ ಕೊಟ್ರ ಅಣ್ಣ?
ಹನ್ನೆರಡು ಸಾವಿರ.
ಹನ್ನೆರಡು ಸಾವಿರ ಕೊಟ್ರ ಆಲೆ? ಇನ್ನೂ ಆಗಿಲ್ಲ. ಹಾ ನೋಡ್ರಿ, ಮರಿ ಕುರಿ ಚೆನ್ನಾಗಿದಾವ, ಹನ್ನೆರಡು ಸಾವಿರ ರೂಪಾಯಿ ಒಂದಂತೆ.
ಸ್ವಾಮಿ ಲೋಕ ಪಡೋದ ಸ್ವಾಮಿ, ಬಾ ಸ್ವಾಮಿ, ಇಲ್ಲಿ ಹೋಗ್ಲಿ. ಮೂವತ್ತು ಮೂವತ್ತದ ಬಾ ಸ್ವಾಮಿ ಇಲ್ಲಿ.
ಇವೇನ್ ರೇಟ್ ಅಣ್ಣ ಮರಿ?
ಆರೂವರೆ ಹಂಗೆ ಹೇಳ್ತೀವಿ ಸ್ವಾಮಿ, ಆರೂವರೆ ಹಂಗೆ ಹೇಳ್ತೀವಿ.
ಏನ್ ರೇಟ್ ಅಣ್ಣ? ಆರೂವರೆ ಹಂಗೆ. ಯಾರು ಕೇಳಿಲ್ಲ ಇನ್ನ?
ಹೇಳಿಲ್ಲ, ಐದು ಸಾವಿರ ಮುನ್ನೂರು ಕೇಳ್ತಾರೆ.
ಐದ್ ಸಾವಿರದ ಮುನ್ನೂರು. ಹ್ಮ್, ಇವ್ರದೊಂದು ವೈಟ್ ಮೇಕೆದ್ ಮಾಡಿದ್ದೆ ಸ್ಟಾರ್ಟಿಂಗು, ಬಹಳ ಚೆನ್ನಾಗಿ ಓಡಿತ್ತು.
ಸ್ವಾಮಿ
ಏ ಕಾಣಿಸ್ತೈತ್ ನೇಮ್ ಬೋರ್ಡು.
ಮೂವತ್ತದ ಬಾ ಸ್ವಾಮಿ, ಮೂವತ್ತದ ನೋಡ ಹೆಂಗ.
ಏ ಬಾ ಅಣ್ಣಯ್ಯ. ಅಣ್ಣ ಇಷ್ಟು ಓತ ಅಣ್ಣ?
ಹ್ಞೂ ಸ್ವಾಮಿ, ಎಲ್ಲ ಹೋಗ್ತಾ
ಏನ್ ರೇಟ್ ಹೇಳ್ತೀರಣ್ಣ?
ಹದಿಮೂರುವರೆ ಹೇಳ್ತೀವಿ ಸ್ವಾಮಿ.
ಹದಿಮೂರುವರೆ ಸಾವಿರ ರೂಪಾಯಿ. ಹಾ ಹಾ ನೋಡ್ರಿ ಓದ್ತಾ ಇದಾವೆ, ಹದಿಮೂರುವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಾರಂತೆ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಹಿರಿಯೂರು, ದುರ್ಗ,
ಹಿರಿಯೂರು, ದುರ್ಗ, ಪಾವಗಡ, ಸಿರಾ.
ಹಾ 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 ಸಿಗ್ತಾವ ಹಂಗಾರೆ ನಿಮ್ಮ ಹತ್ರ?
ಪಾವಗಡ, ಶಿರಾ ಎಲ್ಲ ಹೋಗ್ತೀವಿ ಸ್ವಾಮಿ. ಸಿಕ್ಕ ಸ್ವಾಮಿ.
ಫೋನ್ ನಂಬರ್ ಇದ್ರೆ ಹೇಳಿರು.
ಫೋನ್ ನಂಬರ್ ಏನಿಲ್ಲ, ಮೊಬೈಲ್ ಇಡ್ತೀನಿ.
ಮೊಬೈಲ್ ಇಟ್ಟಿಲ್ಲ, ಮೊಬೈಲ್ ಇಟ್ಟಿಲ್ಲ.
ಮೊಬೈಲ್ ಇಟ್ಟು
ಹಾ ಹಾ ನೋಡ್ರಿ ಸಿಗ್ತಾರೆ, ಚೆನ್ನಾಗಿದಾವ ಓತ. ಜಾಸ್ತಿ ಮೇಕೆನೆ ಹಾಕೊಂಬರೋದು ಇವ್ರು.
ಹ್ಞೂ ಸ್ವಾಮಿ, ಮೇಕೆ ಪಟ್ಲಿ ಓತ ಎಲ್ಲ ಹಾಕ್ತೀವಿ ಸ್ವಾಮಿ, ಎಲ್ಲ
ಹ್ಮ್, ಮೇಕೆ ಓತ ಎಲ್ಲ ಹಾಕ್ತಾರಂತೆ. ಅಣ್ಣ ಅವರೇಜ್ ಏನ್ ತೂಕ ಬರ್ಬೋದು ಅಣ್ಣ?
ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ.
ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ ಬರುತ್ತಂತ ನೋಡ್ರಿ, ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ ಬರುತ್ತಂತೆ. ಯಾಕೆ ಈ ಸತಿ ಮಾರ್ಕೆಟ್ ಆ ಸೈಡ್ ಕೊಟ್ಟಿಲ್ಲ?
ಅಣ್ಣ ಹೆಂಗ್ ಹೇಳ್ದೆ ಅಣ್ಣ?
ಎಲ್ಲ ಜಾಮ್ ಆಗ್ಬಿಟ್ಟೈತೆ.
ಅಣ್ಣ ಅಣ್ಣ ಹೆಂಗ್ ಹೇಳ್ದೆ ಅಣ್ಣ?
ಎಲ್ಲ ಜಾಮ್ ಆಗ್ಬಿಟ್ಟೈತೆ.
ಗಂಟೆ ಎಲ್ಲ ಜಾಮ ಆಯ್ತು ಸ್ವಾಮಿ.
ಹದಿನಾರುವರೆ, ಹದಿನಾರುವರೆ.
ಎಂಟುವರೆ ಕೊಡ್ತೀಯ ಅಣ್ಣ?
ಏನ್ ಹಂಗೆ ಎಂಟೂವರೆ ಕೇಳ್ಬಿಟ್ರೆ
ಕೊಡೋದಣ್ಣ ಮತ್ತೆ ಅಣ್ಣ.
ಏ ಕೊಟ್ಟಿಲ್ಲ ಸ್ವಾಮಿ ಹಂಗೆಲ್ಲ.
ಬಂದಿರ್ಲಿಲ್ಲ
ನಿಂತ್ಕೊಳಪ್ಪ.
ಅಣ್ಣ. ಏನ್ ವ್ಯಾಪಾರ ಆದ್ವಾ?
ಅಣ್ಣ, ಐದ್ ಸಾವಿರ ಕೇಳ್ತಾ ಇದ್ದೀನಿ.
ಕೊಡ್ತಿಲ್ಲ.
ಆರೂವರೆ ಅಂತ,
ಆರೂವರೆ ಹೇಳ್ತಾರೆ.
ಆರೂವರೆ.
ಹಾ, ಪಟ್ಲಿ ಮರಿ ನೋಡೋಣ.
ಆರೂವರೆ ಕಮ್ಮಿ ಇಲ್ಲ ಅಂತ.
ಪಟ್ಲಿ ಮರಿ ಎಲ್ಲ ಪಟ್ಲಿ ಮರಿ ಅಣ್ಣ. ಹೆಣ್ಣಣ್ಣ ಇವು?
ಕುರಿ ಐತೆ.
ಒಂದ್ ಕುರಿ ಕುರಿನೂ ಇದಾವೆ.
ನಮ್ಗೆ ಎಡ್ಡ ಅಂದ್ರೆ ಇದೆ.
ಅವರೇ ಹೆಡ್ ಬಾಸಾ?
ನಮ್ಮ Chitradurga ಬಾಸ್ ಅಂದ್ರೆ ಅದೇ.
ಯಾಕಣ್ಣ ಕೊಡ್ತಿಲ್ಲ?
ಇಲ್ಲ, ಕೊಡಂಗಿಲ್ಲ.
ಕೊಡ್ತಿಲ್ಲ.
ಕೊಡಲ್ಲ,
ಐದ್ ಸಾವಿರ ಕೊಡ್ತಿಲ್ಲ. ಲಾಸ್ಟ್ ಏನ್ ರೇಟಿಗೆ ಕೊಡ್ತೀಯಣ್ಣ? ಎಂಟೂವರೆ ಸಾವಿರ.
ಏ ಏಳುವರೆಗೆ ಕೊಡ್ತೀಯಣ್ಣ?
ಎಂಟೂವರೆ ಸಾವಿರ ಆದ್ರೆ ಬಿಟ್ಕೊಡ್ತಾರಂತೆ, ಐದ್ ಸಾವಿರ ರೂಪಾಯಿ ಕೊಡಲ್ಲ ಅಂತೆ. ಗಿರಾಕಿ ಐದ್ ಸಾವಿರ ರೂಪಾಯಿ ಕೇಳ್ತಿದಾರೆ. ಚಳ್ಳಕೆರೆ ಸೈಡ್ ಅಣ್ಣ? ಹಾ, ಚಳ್ಳಕೆರೆ,
ಚಿತ್ರನಾಯಕನಹಳ್ಳಿ ಅಣ್ಣ, ಚಳ್ಳಕೆರೆಯಿಂದ ಚಿತ್ರನಾಯಕನಹಳ್ಳಿ.
ಚಿತ್ರನಾಯಕನಹಳ್ಳಿ. ಹ್ಮ್ ಹ್ಮ್
ಯಾದವ್ ಬಾಯ್ಸ್.
ಯಾದವ್ ಬಾಯ್ಸ್ ನೋಡ್ರಪ್ಪ, ಚಿತ್ರನಾಯಕನಹಳ್ಳಿ ಯಾದವ್ ಬಾಯ್ಸ್ ಅಂತ ಇವರೆಲ್ಲ ಟೋಟಲ್ ಒಂದೇ ಟೀಮು.
ಅವೆಲ್ಲ ಯಾರ
ಏನಣ್ಣಯ್ಯ ಹಿಂಡ್ ಹಿಂಡ್ ತರ್ತಿದ್ದೆ, ಒಂದೇ ಒಂದ್ ಹಿಡ್ಕೊಂಡ್ ಬಂದಿದ್ಯಾ?
ರಾಜ ನಮ್ಮ ಮತ್ತೆ ಪಟ್ಲಿಗಳು
ಓ, ನಿಮ್ಮವೇನ್ ಅವಾಗಲೇ ಕೇಳಿದ್ನಲ್ಲ. ಹಾ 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 ಯಾಕೆ ಈ ಸತಿ ಆ ಕಡೆ ಮಾರ್ಕೆಟ್ ಕೊಟ್ಟಿಲ್ಲ?
ಅಲ್ಲ, ಎಲ್ಲ ಕಲ್ಲು ಎಲ್ಲ ಅಡ್ಡ.
ಏನಕ್ಕೆ ಅಡ್ಡ?
ಹಾ, ಅಡ್ಡ ಹಾಕಿದಾರೆ.
ಹಾ ಹಾ ಈ ಕಡೆ ಬಹಳ ಇದು ಇಕ್ಕಟ್ಟಾಗ್ಬಿಡ್ತು.
ಹ್ಞೂ, ಇಕ್ಕಟ್ಟಾಗ್ಬಿಡ್ತು ಈ ಕಡೆ ಎಲ್ಲ ಅಡ್ಡ ಹೊಡೆದ್ ಬಿಟ್ಟದಾರೆ ಈಗ.
ಹ್ಮ್ ಇನ್ನ ಯಾವ ಮಾರಿಲ್ಲ ಅಣ್ಣಯ್ಯ?
ಇನ್ನ ಯಾವ ಮಾರಿಲ್ಲ, ಮಾರ್ಬೇಕು ಮಾರ್ಬೇಕು.
ಹಾ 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 ಇನ್ನ ಮಾರ್ಬೇಕು. ಹ್ಮ್
ಇನ್ನ ಯಾವ ಮಾರಿಲ್ಲ, ಮಾರ್ಬೇಕು. ಏ ತಡ್ಕೊಂಡೈತಿ ಗಾಡಿ ಕೆಳಗೆ ಇಳಿಸಿದ್ದು. ಅಲ್ಲಣ್ಣ, ಇವ್ರೇ ನೋಡ. ಸುಮ್ಮನೆ ಇಡೀ ಹೇಳ್ತೀನಿ.
ಲೈವ್ ಮಾಡಲ್ಲ ಯಜಮಾನ್ರೆ. ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ?
ಏ ನಾಸಿಕ ಬಡಿ ಹೇಳು, ಟಿವಿ ಬತ್ತಿಯ, ಟಿವಿ ಬತ್ತಿ ಹೇಳು.
ಏ ಚೆನ್ನಾಗಿದಾವು.
ಹದಿನೆಂಟುವರೆ ಹೇಳ್ದೆ ನಾವು. ಹದಿನೆಂಟುವರೆ
ಹದಿನೆಂಟುವರೆ. ಏನ್ ರೇಟಿಗೆ ಕೇಳಿದ್ರು?
ಹದಿನೈದು ಸಾವಿರ ಕೇಳಿದ. ಹದಿನೈದು ಸಾವಿರ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಕೊಟ್ಟಿಲ್ಲ. ಏ ಚೆನ್ನಾಗಿದಾವ ನೋಡ್ರಿ, ಭಾಳ ಚೆನ್ನಾಗಿದಾವ. ಎರಡು ಎರಡು ನಾಲ್ಕು ಎರಡು ಆರು ಎಂಟು ಎರಡು ಹತ್ತು ಇದಾವೆ, ಹನ್ನೆರಡು ಇದಾವ ಅಂತ ನೋಡ್ರಿ.
ಹನ್ನೆರಡು ಅದಾವ. ಜೋರಾಗಿ ಹೇಳ್ಬೇಕು, ಟಿವಿ ಬತ್ತಿಯ.
ಏನ್ ರೇಟ್ ಅಣ್ಣ ಪಟ್ಲಿ ಮರಿ ಎಲ್ಲ?
ಏಳುವರೆ ಸಾವಿರ ಹೇಳು.
ಏಳುವರೆ ಸಾವಿರ ರೂಪಾಯಿ. ಏಳುವರೆ ಸಾವಿರ ರೂಪಾಯಿ ಒಂದು ಹೇಳ್ತಾರೆ ನೋಡ್ರಿ ಪಟ್ಲಿ ಮರಿ. ಏನ್ ರೇಟ್ ಅಣ್ಣ ಮೇಕೆ?
ಮೇಕೆ ಹನ್ನೆರಡುವರೆ ಹಂಗಾಯ್ತು.
ಹನ್ನೆರಡುವರೆ ಸಾವಿರ ರೂಪಾಯಿ. ಏನ್ ರೇಟ್ ಕೇಳಿದ್ರು?
ಹತ್ತುವರೆ ಹಂಗೆ ಕೇಳ್ತಾರೆ.
ಕೊಟ್ಟಿಲ್ಲ. ಅಷ್ಟು ಮೇಕೆನೆ, ಓತ ಯಾವ ಇಲ್ಲ, ಓತ ಯಾವ ಇಲ್ಲ, ಎಲ್ಲ ಮೇಕೆ ಅಂತ ನೋಡಿ. ಹನ್ ಹನ್ನೆರಡುವರೆ ಹೇಳಿದಾರೆ, ಹತ್ತು ಕೇಳಿದಾರಂತೆ, ಕೊಟ್ಟಿಲ್ಲ ಇನ್ನ. ಏನ್ ರೇಟ್ ಬಿಟ್ಟು ಕೊಡ್ಬೇಕಂತ ಅಣ್ಣ ಲಾಸ್ಟು? ಹತ್ತುವರೆ. ಐನೂರು ರೂಪಾಯಿ ಜಾಸ್ತಿ ಅಷ್ಟೇ ಇನ್ನ. ನೋಡ್ರಿ ಯಾವ ಎರಡು ಪಟ್ಲಿ ನೋಡಿದ್ರೆ ಯಾವಾಗಲೇ ರೌಂಡ್ಗ ಇದಾವೆ, ದುಂಡುಗ ಇದಾವೆ ಪಟ್ಲಿ ಇವು. ಕೇಳಂತಡಿ ಅಣ್ಣನ ಏನ್ ರೇಟ್ ಅಂತ. ಅಣ್ಣ ಏನ್ ರೇಟ್ ಹೇಳ್ದೆ ಅಣ್ಣ? ಏನ್ ರೇಟ್ ಹೇಳ್ದೆ? ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳಿದ್ರಂತೆ. ಒಳ್ಳೆ ರೌಂಡ್ ದುಂಡುಗ ಇದಾವೆ, ಇಪ್ಪತ್ತೆಂಟು ಸಾವಿರ ರೂಪಾಯಿ ಜೊತೆ. ಅಣ್ಣ ಏನ್ ರೇಟ್ ಹೇಳ್ದೆ ಅಣ್ಣ ಸಿಂಗಲ್ಲು?
ಹದಿನೇಳುವರೆ ಸಾವಿರ.
ಎಷ್ಟು?
ಹದಿನೇಳುವರೆ ಸಾವಿರ
ಹದಿನೇಳುವರೆ ಸಾವಿರ ರೂಪಾಯಿ ಹೇಳಿದ್ರಂತ ನೋಡಿ. ಕೇಳಿದಾರ?
ಹನ್ನೆರಡು ಸಾವಿರ ಕೇಳಿದಾರೆ, ಇಲ್ಲ ಕೊಟ್ಟಿಲ್ಲ.
ಹಾ ಹಾ ಇನ್ನ ಕೊಟ್ಟಿಲ್ಲ. ಹಾ ಚೆನ್ನಾಗೈತೆ. ಎಷ್ಟಲ್ಲಿ ಮಾಡೈತೆ ಅಣ್ಣ? ಇರ್ಲಿ ಬೇಡ, ಅಲ್ಲೇನ್ ಬೇಡ, ತೋರ್ಸ್ಬೇಡ. ಎಷ್ಟಲ್ಲಿ ಮಾಡೈತೆ? ನಾಲ್ಕಲ್ಲು. ಹ್ಮ್ ನಾಲ್ಕಲ್ಲಾಗೈತೆ ಅಂತ ನೋಡಿ, ಚೆನ್ನಾಗೈತೆ. ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ ಎರಡು?
ಎರಡು ಇಪ್ಪತ್ತು ಸಾವಿರ ಹೇಳಿದ್ವಿ.
ಎಂಬತ್ತು ಸಾವಿರ, ಎಪ್ಪತ್ತು ಸಾವಿರ ರೂಪಾಯಿ ಹೇಳಿದ್ರಂತ ನೋಡ್ರಿ ಎರಡು. ಎಪ್ಪತ್ತು ಸಾವಿರ ರೂಪಾಯಿ. ಎಷ್ಟೆಲ್ಲ ಮಾಡ್ಯದವಣ?
ಅಣ್ಣ ಆರಲ್ಲ ಇದೆ.
ಇದು ಆರಲ್ಲಾಗೈತಾ? ಇರ್ಲಿ ಬಿಡೋಣ.
ನಾಲ್ಕಲ್ಲ ನಾಲ್ಕಲ್ಲ
ಇದು ನಾಲ್ಕಲ್ಲು, ಇದು ಎರಡಲ್ಲು, ಇದು ಎರಡಲ್ಲ ಆಗೈತೆ, ಅದು ನಾಲ್ಕಲ್ಲಾಗೈತೆ.
ಎರಡೆಲ್ಲ ಐತೆ.
ಎಪ್ಪತ್ತು ಸಾವಿರ ರೂಪಾಯಿ ಹೇಳಿದ್ರಂತ ನೋಡ್ರಿ. ಕೇಳಿದ್ರಣ್ಣ ಏನು ಏನ್ ರೇಟಿಗೆ ಕೇಳಿದ್ರಣ್ಣ? ಅರವತ್ತು ಸಾವಿರ ಕೊಟ್ಟಿಲ್ಲ. ಅರವತ್ತು ಸಾವಿರ ರೂಪಾಯಿ ಕೇಳಿದ್ರಂತೆ, ಕೊಟ್ಟಿಲ್ಲ. ಚೆನ್ನಾಗಿದಾವೆ ಎರಡು ನೋಡ್ರಿ. ಭಾಳ ಚೆನ್ನಾಗಿ ಸಾಕಿದಾರೆ ಯಾರೋ ಪಟ್ಲಿಗಳ್ನ, ಭಾಳ ಚೆನ್ನಾಗಿ ಸಾಕಿದಾರೆ. ಅಣ್ಣ ನಿಮ್ಮ ಅಣ್ಣಯ್ಯ ಏನ್ ರೇಟ್ ಹೇಳಿದ್ರಿ ಅಣ್ಣಯ್ಯ? ಹದಿನೈದುವರೆ ಸಾವಿರ ರೂಪಾಯಿ ಹೇಳಿದ್ರಂತ ನೋಡ್ರಿ ಒಂದೊಂದು ಹದಿನೈದುವರೆ ಸಾವಿರ ರೂಪಾಯಿ. ಅಣ್ಣ ಏನ್ ರೇಟ್ ಕೇಳಿದ್ರಣ್ಣ? ಹದಿಮೂರುವರೆ ಕೇಳ್ತಾರೆ, ಅಣ್ಣಾರ್ ಕೊಟ್ಟಿಲ್ಲ. ಚೆನ್ನಾದ. ನಿಮ್ಮ ಅಣ್ಣ ಪಟ್ಲಿ ಮರಿ ಇವೇನ್ ರೇಟ್ ಹೇಳಿದ್ರಣ್ಣ?
ಅವನು ಅಲ್ಲೇ ಕೊಟ್ಟಿವಿ ಅಣ್ಣ ಆರು ಸಾವಿರದಂಗೆ.
ಆರ್ ಸಾವಿರದಂಗೆ ಕೊಟ್ರಾ? ಹ್ಞೂ ಹ್ಞೂ ಒಬ್ರೇ ತಗೊಂಡ್ರಾ? ಎಷ್ಟು ತಂದಿದ್ರಿ ಮರಿ?
ಇಪ್ಪತ್ತೊಂದು.
ಇಪ್ಪತ್ತಕ್ಕೆ ಮಾರಿದ್ರಿ ಆರು ಸಾವಿರ ರೂಪಾಯಿದಂಗೆ. ಎಲ್ಲ ಒಂದು ಮೂರು ತಿಂಗಳ ಮೇಲೆ ಮರಿ ಅಲ್ಲ? ಆರು ಸಾವಿರ ರೂಪಾಯಿದಂಗೆ ಕೊಟ್ರಂತ ಇಪ್ಪತ್ತು ಮರಿ ತಂದಿದ್ರಂತೆ. ಯಾವ್ದು ಚಳ್ಳಕೆರೆ ಸೈಡ ನಿಮ್ಮದು? ಹಾಂ, ಸಿರಿಗೆರೆ, ಇಲ್ಲೇ ಸಿರಿಗೆರೆ.
ಸಿರಿಗೆರೆ.
ಹ್ಞೂ ಮರಿ ಚೆನ್ನಾಗಿದಾವೆ, ಮೇಕೆ ಮರಿ ಪಟ್ಲಿ ಮರಿ ಎಲ್ಲ ಮಿಕ್ಸ್ ಇದಾವೆ, ಚೆನ್ನಾಗಿದಾವೆ. ಮೇಕೆ ಮರಿ ಪಟ್ಲಿ ಮರಿ ಎಲ್ಲ ಮಿಕ್ಸ್ ಇದಾವೆ, ಚೆನ್ನಾಗಿದಾವೆ ನೋಡ್ರಿ ಪಟ್ಲಿ ಮರಿ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ? ಏನ್ ರೇಟ್ ಹೇಳಿದ್ರಿ?
ಆರೂವರೆ.
ಆರೂವರೆ ಸಾವಿರ ರೂಪಾಯಿ ಐತ್ ನೋಡ್ರಿ ವ್ಯಾಪಾರ. ಹಾ, ಮಾಡೋದ್ ಕೆರೆ ನೋಡ್ರಿ, ವ್ಯಾಪಾರ ಐತೆ. ಆರೂವರೆ ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಮಾತಾಡ್ಕೊಂಡು ತಗೊಂಡ್ ಹೋಗ್ಬೋದು.
Chitradurga ತಾಲೂಕ್ ಮಾರ್ಕೆರೆ ಹೋಬಳಿ.
ಹೋಗ್ರಿ ಅಣ್ಣ. ಏನ್ ರೇಟ್ ಹೇಳ್ದಣ್ಣ ಇವೆರಡು?
ನೋಡೋಣ, ಮೂವತ್ತೆರಡು ಹೇಳಿದ್ ನೋಡು.
ಏನ್ ರೇಟ್ ಹೇಳ್ದಣ್ಣ? ಮೂವತ್ತೆರಡು ಸಾವಿರ ರೂಪಾಯಿ ಹೇಳಿದ್ರಂತೆ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಹಾ
ಮಾರ್ಕೆಟ್ ಏನ್ ರೇಟ್ ಕೇಳಿದ್ರು?
ಹೇಳಿದ್ರಣ್ಣ, ಇಪ್ಪತ್ತೊಂಬತ್ತು ತನಕ ಕೇಳ್ತಾರೆ.
ಹಾಂ, ಇಪ್ಪತ್ತೊಂಬತ್ತರ ತನಕ ಕೇಳಿದಾರಂತೆ, ಕೊಟ್ಟಿಲ್ಲ ಅಣ್ಣ. ಎರಡು ಚೆನ್ನಾಗಿದಾವೆ.
ಲೈನ್ ಕೇಳೋಣ ಏನ್ ರೇಟ್ ಐತಿ ಲೈನ್. ಅಣ್ಣ ಏನ್ ರೇಟ್ ಹೇಳ್ತಣ್ಣ? ನೋಡ್ರಿ, ಹನ್ ಹನ್ನೆರಡುವರೆ ಸಾವಿರ ರೂಪಾಯಿ ಕೇಳ್ತಾ ಇದಾರೆ, ಕೊಟ್ಟಿಲ್ಲ. ಹನ್ನೆರಡುವರೆ ಸಾವಿರ ರೂಪಾಯಿ ಕೇಳ್ತಾ ಇದಾರಂತೆ, ಕೊಟ್ಟಿಲ್ಲ ಅಂತ. ಚೆನ್ನಾಗಿದಾವೆ. ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ?
ಇದು ಪಟ್ಟಿ ಇಪ್ಪತ್ತೆರಡು ಸಾವಿರ ಹೇಳಿ.
ಹಾ, ಪಟ್ಲಿ ಇಪ್ಪತ್ತೆರಡು ಸಾವಿರ ರೂಪಾಯಿ ಹೇಳಿದ್ರಿ.
ಹಾಂ,
ಹಾ, ಏನ್ ರೇಟಿಗೆ ಕೇಳ್ತಿದಾರೆ ಮಾರ್ಕೆಟ್?
ಹದಿನಾರು ಹದಿನೇಳು ಹದಿನೆಂಟರ ಒಳಗೆ ಹೋಗ್ತಾರೆ.
ಹದಿನಾರು ಹದಿನೇಳು ಹದಿನೆಂಟರ ಒಳಗೆ ಹೇಳು ಅಂತ ಇದಾರೆ, ಕೊಟ್ಟಿಲ್ಲ ನೀವು? ಕೊಟ್ಟಿಲ್ಲ. ಹಾ ಹಾ. Chandravalli Express ರೀ. ಏನ್ ರೇಟಿಗೆ ಬಿಟ್ಕೊಡ್ಬೇಕು ಅಂತ?
ನಾವೊಂದು ಹದಿನೆಂಟು ಹದಿನೆಂಟುವರೆ ಅಕ್ಕ.
ಹಾ, ಹದಿನೆಂಟು ಹದಿನೆಂಟುವರೆ ಬಂದ್ರೆ ಕೊಡೋಣ ಅಂತ. ಹಾ ಹಾ ಹಾ. ಸಾಕಿದ್ದ ನೀವು ತಂದಿರೋದೆ?
ಇಲ್ಲ, ತಂದಿತ್ತು ಸ್ವಾಮಿ.
ಹಾ ಹಾ, ತಂದು ಮಾರಾಟ ಮಾಡ್ತಿದ್ದೀರಾ. ಅಲ್ಲಿ ಮಾಡಿಲ್ಲ ಇನ್ನ,
ಇಲ್ಲ, ಕಡಿಯಲ್ಲ.
ಕಡೆಯಲ್ಲ ಅಲೆ. ಯಜಮಾನ್ರು ಒಂದೇ ಒಂದ್ ತಂದ್ರು ಚೆನ್ನಾಗಿರೋದ್ ತಂದಿದ್ದಾರೆ. ಟಗರು ಚೆನ್ನಾಗೈತೆ. ಆಯ್ತಣ್ಣ ವ್ಯಾಪಾರ ಆಯ್ತಾ?
ಇಪ್ಪತ್ಮೂರು.
ಇಪ್ಪತ್ಮೂರ್ ಸಾವಿರ ರೂಪಾಯಿಗೆ ಆಯ್ತಾ? ಇನ್ನ ನಡೀತೈತಾ? ಇಪ್ಪತ್ಮೂರ್ ಸಾವಿರ ರೂಪಾಯಿಗೆ ಅಂತ ನೋಡ್ರಿ.
ಬೀಜದ ಪಟ್ಲಿ ಅಣ್ಣ ಇದು ಬಾರಿ ನೀಟಾಗೈತೆ ನೋಡು.
ಬೀಜದ ಪಟ್ಲಿ ಅಂತೆ, ಕುರಿ ಕಟ್ಟಾಕಂತ ನೋಡ್ರಿ.
ಕುರಿ ಕುರಿ ಕಟ್ಟಕೈತೆ.
ಬೀಜ ಆರಲ್ಲ? ಆರಲ್ಲು. ಆಯ್ತಾ ವ್ಯಾಪಾರ ಇಪ್ಪತ್ಮೂರ್ ಸಾವಿರಕ್ಕೆ? ಇಪ್ಪತ್ಮೂರ್ ಸಾವಿರಕ್ಕೆ ಇಪ್ಪತ್ಮೂರ್ ಸಾವಿರ ಆರಲ್ಲು. ಅಣ್ಣ ಅವರೇಜ್ ಏನ್ ತೂಕ ಬರ್ಬೋದು ಅಣ್ಣ? ಮೂವತ್ತೈದು ಕೆಜಿ ಅವರೇಜ್ ಒಂದು ಮೂವತ್ತೈದು ಕೆಜಿ ಬರುತ್ತೆ ನೋಡಿ.
ಮೂವತ್ತೈದು ಕೆಜಿ ಅವರೇಜ್. ಊರ ಹೆಸರು ಹಾಕ್ತೀವಿ.
ಯಾವ ಊರಣ್ಣ?
ಗೋಸಿಕೆರೆ.
ಓಸಿಕೆರೆ. ಎಲ್ಲಿ ಬರುತ್ತಣ್ಣ ಓಸಿಕೆರೆ?
ಗೋಸಿಕೆರೆ.
ಗೋ ಗೋಸಿ ಗೋಸಿಕೆರೆ. ಹಾ ಹಾ, ಪರಶುರಾಂಪುರ ಪಕ್ಕ.
ಪರಶುರಾಂಪುರ ಪಕ್ಕ ಅಂತ ಹೇಳ್ರಿ.
ಹಾ ನೋಡ್ರಿ ಚೆನ್ನಾಗೈತೆ.
ಚೆನ್ನಾಗ್ ಮಾಡೋಣ ಇದು ಬೀಜದ ಪಟ್ಲಿ ಇದು.
ಏ ಚೆನ್ನಾಗೈತೆ. ಇಲ್ಲ ಚೆನ್ನಾಗ್ ಮಾಡ್ತೀನಿ ಬಿಡೋಣ, ಬಾಳ ಚೆನ್ನಾಗೈತೆ. ಹಾ, ಎಲ್ಲೇದು?
ಕುರಿ ಕಟ್ಟೋದ್, ಕುರಿ ಮೇಲೆ ಕ್ರಾಸಿಂಗ್ ಮಾಡೋದು ಇದು.
ಓ, ಕುರಿ ಮೇಲೆ ಕ್ರಾಸಿಂಗ್ ಮಾಡೋದು ಬೀಜದ್ದು.
ಬೀಜದ ಮರಿ ಅಣ್ಣ ಇದು. ಬೆಲೆ ಜಾಸ್ತಿ ಇವು.
ಮೇಕೆ ಮರಿ ಓತ ಮರಿ ಅಣ್ಣ?
ಮೇಕೆ ಮರಿ ಅಣ್ಣ.
ಮೇಕೆ ಮರಿ. ಏನ್ ರೇಟ್ ಹೇಳಿದ್ರಣ್ಣ?
ಅಣ್ಣ ಒಂಬತ್ತುವರೆ
ಒಂಬತ್ತುವರೆ ಸಾವಿರ ರೂಪಾಯಿ. ಹಾ, ಏನ್ ರೇಟ್ ಕೇಳ್ತಿದಾರೆ ಮಾರ್ಕೆಟ್? ಎಂಟು. ಒಂಬತ್ತುವರೆ ಹೇಳಿದ್ರೆ ಎಂಟರ ತನಕ ಕೇಳಿದಾರೆ ಅಂತ ಕೊಟ್ಟಿಲ್ಲ. ಮೇಕೆ ಮರಿ ಎಲ್ಲ ಒಂದ್ ಒಂದೇ ಗುಂಪಿನವಾಗ್ಯದಾವ ಮೇಕೆವು?
ಹ್ಞೂ, ಒಂದೇ ಗುಂಪು.
ಹಾ ಹಾ, ಒಂದೇ ಗುಂಪಿನವೇ ನೋಡು. ನಿಮ್ಮವೇ ನೀವು ತಂದಿರೋದಣ್ಣ? ಬೇರೆ ತಂದಿರೋದು. ಹೊರಗಡೆ ಎಲ್ಲ ಹೋಗಿ ತರ್ತೀರಾ? ಬರೇ ಮೇಕೆನಾ ಕುರಿನೂ ಹಾಕ್ತೀರಾ?
ಮರಿನು ಮರಿನು
ಕುರಿ. ಹಾ ಹಾ. ಓ, ಕುರಿ ಮರಿನೂ ತಂದಿದ್ದೀರಾ? ಏನ್ ರೇಟ್ ಅಣ್ಣ ಅವು ಕುರಿ ಮರಿ?
ಅವು ಏಳು ಸಾವಿರ.
ಏಳು ಸಾವಿರ. ಚೆನ್ನಾಗಿದಾವ ನೋಡ್ರಿ ಮೇಕೆ ಮರಿ.
ಹಾ ಏ ಇಲ್ಲ ಇಲ್ಲ ಕೇಳಿದೆ.
ಈಗ ಮರಿ ಅವ್ರ ಸಾಕ್ಷಿಯಪ್ಪ ಅಂತಂದೇಳಿ
ಏ ಕುರಿ ಇವು ಕುರಿ ಅದೇ ಹೇಳಿದ್ರಲ್ಲ ಅವಾಗ್ಲೇ ರೇಟು ಇವೇ.
ಇವ್ರು ವ್ಯಾಪಾರ.
ಯಜಮಾನ್ರೆ ಏನ್ ರೇಟ್ ರೀ?
ಹಾ, ಮೂರ್ ಸಾವಿರ.
ಏನ್ ರೇಟ್ ಇದು? ಮೂರ್ ಏ ಮೂರ್ ಸಾವಿರ
ಹ್ಞೂ ಅಣ್ಣ.
ಏ ಅದು ವಿಡಿಯೋ ಮಾಡ್ತಿದಾರೆ, ಕರೆಕ್ಟಾಗಿ ಹೇಳು.
ಹಾ, ಅದೇ ಮತ್ತೆ ನಾವ್ ಹೇಳಿದ್ವಿ.
ಬರೇ ಮೂರ್ ಸಾವಿರ
ಹಾ, ನಾ ಕೊಡ್ತೀನಿ ಅಂತ ಹೇಳಿಲ್ಲಲ್ಲ.
ಅದಕ್ಕೆ ವಿಡಿಯೋ.
ಸುಮ್ಮನೆ ರೇಟ್ ರೇಟ್ ಕೇಳಿದೆ, ಅದಕ್ಕೆ ಮೂರ್ ಸಾವಿರ ಅಂತಾರೆ.
ಇಲ್ಲ, ಹೇಳ್ಬಾರ್ದು
ಹೇಳೋಣ ಇರ್ಲಿ, ಏನಾಗಲ್ಲ.
ಅಣ್ಣ. ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ರೂಪಾಯಿ. ಹಾ
ಯಾಕೆ ಮುಂದೆ
ಏನ್ ರೇಟ್ ಹೇಳಿದ್ರಣ್ಣ? ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳಿದಾರೆ. ಚೆನ್ನಾಗಿದಾವೆಲ್ಲ. ಹನ್ನೆರಡುವರೆ ಸಾವಿರ ರೂಪಾಯಿ. ಏನ್ ರೇಟ್ ಕೇಳಿದ್ರಣ್ಣ?
ಹನ್ನೆರಡುವರೆ ಹೇಳ್ತಾ ಇದೀವಿ, ಅವ್ರು ಹತ್ತುವರೆ ಹಿಂಗ್ ಕೇಳ್ತಾರೆ.
ಹತ್ತುವರೆ ಕೇಳ್ತಾರಂತ. ಹನ್ನೆರಡುವರೆ ಹೇಳಿದ್ರು, ಹತ್ತುವರೆ ಕೇಳ್ತಿದಾರಂತ. ಚೆನ್ನಾಗಿದಾವ ಎಲ್ಲ ಟಗರು ನೋಡ್ರಿ ಹೆಂಗಿದಾವ ಟಗರು, ದೊಡ್ಡ ದೊಡ್ಡವೆ ಎಲ್ಲ ಟಗರು. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಅಣ್ಣ ಅವು ಹನ್ನೆರಡುವರೆ ಹಂಗೆ ಹೇಳು.
ಹನ್ನೆರಡುವರೆ. ಏನ್ ಏನ್ ರೇಟ್ ಕೇಳ್ತಿದಾರೆ ಮಾರ್ಕೆಟ್?
ಹನ್ನೊಂದುವರೆ ಕೇಳ್ತಾರೆ.
ಹನ್ನೊಂದುವರೆ ಕೇಳ್ತಿದಾರೆ. ಹಾ ಹನ್ನೆರಡುವರೆ ಹೇಳಿದ್ರಂತೆ, ಹನ್ನೊಂದುವರೆ ಕೇಳ್ತಿದಾರಂತೆ. ಕೊಟ್ಟಿಲ್ಲ ಅಣ್ಣ ಇನ್ನ, ಇನ್ನ ವ್ಯಾಪಾರ ಆಗಿಲ್ಲ ಅಣ್ಣ ಹಂಗಾರೆ. ಹಾ ಹಾ ಏ ನೋಡ್ರಿ ವ್ಯಾಪಾರ ಆಗೈತಂತೆ ಇದು. ಅಬ್ಬಬ್ಬ ಏನ್ ದೊಡ್ಡದೈತೆ.
ನೋಡಿ, ಅದು ಸಾಕವ್ರು, ಅವ್ರು ಊಟ ಮಾಡೋರು ಅವ್ರು ಜಾತ್ರೆ.
ಜಾತ್ರೆ ಜಾತ್ರೆಗ ಜಾತ್ರೆ ತಾಂಡಿದ್ರಂತೆ ಅಣ್ಣ.
ಹೌದೌದೌದು,
ಎಷ್ಟೆಲ್ಲಾಗೈತೆ ಅಣ್ಣ?
ಇದು ಎರಡಲ್ಲ ಎರಡಲ್ಲ.
ಇದು ಎರಡಲ್ಲು. ಅಬ್ಬ ಎರಡಲ್ಲಿಂದ ನೋಡ್ರಿ ಹೆಂಗೈತೆ.
ಹೌದೌದು, ಎರಡಲ್ಲ ಎರಡಲ್ಲ
ನಾಲ್ಕಲ್ಲಿಂದು ಟಗರಿದ್ದಂಗೈತೆ.
ಎರಡಲ್ಲ ಎರಡಲ್ಲ.
ಎರಡಲ್ಲಿಂದ ಅಂತ. ಏನ್ ಏನಕ್ಕೆ ಏನಕ್ಕೆ ಕೊಟ್ರಣ್ಣ? ಎಷ್ಟು ರೇಟಿಗೆ ಕೊಟ್ರ?
ಈಗ ಮೂವತ್ತ್ ಮೂರು ಇವ್ರು ಫೈನಲ್ ಹೇಳಿದ್ರು.
ಮೂವತ್ಮೂರು ಹೇಳಿದ್ರು.
ಈಗ ನಾವು ರೈತರು ಒಂದು ಹಬ್ಬ ಮಾಡೋರು, ಖುಷಿಯಿಂದ ಇಪ್ಪತ್ತೈದು ಕೇಳಿದೀವಿ, ಕೊಡ್ಲಿಲ್ಲ.
ಹಾ ಹಾ ಇಪ್ಪತ್ತೈದಕ್ಕೆ ಹೇಳಿದ್ದೀರಾ, ಕೊಡ್ಲಿಲ್ಲ.
ಆದ್ರೆ ನಾವೇನೋ ಒಂದು ಇಪ್ಪತ್ತಾರುವರೆಗೆ ಖರೀದಿ ಮಾಡ್ತೀವಿ
ಹಾ ಇಪ್ಪತ್ತಾರೂವರೆ ಖರೀದಿ ಮಾಡ್ತಿದಾರ ಅಂತ ನೋಡ್ರಿ.
ನೋಡ್ರಿ. ಅದೇ ಆಜು ಬಾಜು ಒಂದ ನಲವತ್ತು ಕೆಜಿ ಮರಿ,
ಎರಡಲ್ಲಿಂದ ಒಂದೇ ನಲವತ್ತು ಕೆಜಿ ಮರಿ ಐತಣ್ಣ, ನಲವತ್ತು ಕೆಜಿ.
ನಲವತ್ತು ಕೆಜಿ ಮರಿ
ಹಾ
ನೋಡ್ರಿ ಹೇಗಿದೆ ಅದು. ಒಂದು ಕರಡಿ ಕರಡಿ ಇದ್ದಂಗಿದೆ.
ಚೆನ್ನಾಗೈತೆ. ಏ ಐತ್ ವ್ಯಾಪಾರ ಆದಂಗೆ
ಆದ್ರೆ ಅವರು ಡೈಲಿ ಮೊಟ್ಟೆ ಹಾಕ್ತಾರಂತ ನೋಡ್ರಿ ಅವ್ರು ಸಾಕಿರೋದು.
ಸಾಕಿರೋ ಡೈಲಿ ಮೊಟ್ಟೆ ಕೊಟ್ಟು ಸಾಕ್ತಾರೆ.
ಡೈಲಿ ಡೈಲಿ ಹಾಲು ಮೊಟ್ಟೆ, ಹಾಲು ಮೊಟ್ಟೆ ಮತ್ತೆ ಶೇಂಗಾ ಒಟ್ಟು ಚೆನ್ನಾಗಿ ಸಾಕಿದಾರೆ ಸರ್.
ಹಾ ಹಾ ಹಾಲು ಮೊಟ್ಟೆ. ಏ ಇಲ್ಲ ಚೆನ್ನಾಗ್ ಸಾಕಿದಾರೆ ಬಿಡ್ರಿ, ಚೆನ್ನಾಗ್ ಸಾಕಿದಾರೆ. ಇದೇನ್ ರೇಟ್ ಹೇಳ್ದಣ್ಣ?
ಇದು ಒಂದು ಹದಿನೆಂಟು ಹೇಳಿದ್ದೀನಿ ಸರ್.
ಇದು ಹದಿನೆಂಟು ಸಾವಿರ ಹೇಳಿದಿರ. ಹ್ಮ್
ಹೌದು, ಅದ ಅದು ಇಪ್ಪತ್ತಾರು ಎಲ್ಲೋದು ಹಣ್ಣು ಬರುತ್ತೆ.
ಎಂಟು ಸಾವಿರ ರೂಪಾಯಿ.
ಓ ಇಪ್ಪತ್ತೇಳು.
ಇವು ನಿಮ್ಮವೇ ಅಣ್ಣ?
ಅವ್ರು ನಮ್ಮ ಸ್ನೇಹಿತರು ಕೊಟ್ಟಗ್ರಹ ಆಗಿದಾವೆ.
ಆಗ್ಯದಾವ ಇವು. ಅಲೆ ಎಲ್ಲ ನೋಡ್ರಿ, ಇವೆಲ್ಲ ವ್ಯಾಪಾರ ಆಗ್ಯದಾವ ಅಂತ. ಎಷ್ಟು ವ್ಯಾಪಾರ ಆಗ್ಯದಾವ, ಚೆನ್ನಾಗಿದಾವ ಈ ಲೈನ್.
ನೋಡ್ರಿ ಎಲ್ಲ ಕುರಿ ಮರಿ ಅಣ್ಣ, ಕುರಿ ಮರಿ. ಹಾ ಹಾ ಹೆಂಗದ ಕುರಿ ಮರಿ? ಏನ್ ರೇಟ್ ಹೇಳಿದ್ರಿ ಅಣ್ಣ ಕುರಿ ಮರಿ?
ಏಳುವರೆ.
ಏಳುವರೆ ಸಾವಿರ ರೂಪಾಯಿ. ಏಳುವರೆ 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 ಬರೇ ಏಳುವರೆ ಬರೇ ಏಳುವರೆ. ಏನಣ್ಣಯ್ಯ ಇದು ಎರಡನೇ ಟೈಮ್ ನೋಡ್ರಪ್ಪ ನಮ್ಮ ಅಣ್ಣಾರ್ದು ಹೋಟ್ಲು ಮಾಡ್ತಿರೋದು. ಅಣ್ಣ ಎಷ್ಟು ವರ್ಷ ಅಂತ ಅಣ್ಣ ಹೋಟ್ಲು ಸ್ಟಾರ್ಟ್ ಆಗಿ?
ಅಣ್ಣ ನಾವು ಮೂರು ವರ್ಷ ಆಗೈತೆ ಅಣ್ಣ.
ಮೂರು ವರ್ಷ ಆಗೈತೆ ನೋಡ್ರಿ.
ಹ್ಞೂ ಅಣ್ಣ,
ಹೆಂಗೈತೆ ಅಣ್ಣ ವ್ಯಾಪಾರ?
ಪರವಾಗಿಲ್ಲ ಅಣ್ಣ.
ಯಾಕೆ ಈ ಸತಿ ಈ ಈ ಸೈಡ್ ಕೊಟ್ಬಿಟ್ಟಿದಾರೆ, ಆ ಕಡೆ ಬಂದ್ ಮಾಡ್ಬಿಟ್ಟಿದಾರೆ.
ಹ್ಞೂ ಅಣ್ಣ, ಆ ಕಡೆ ಎಲ್ಲ ಬಂದ್ ಮಾಡಿ ಈ ಕಡೆ ಕೊಟ್ಟಿದ್ದಾರೆ.
ಹ್ಞೂ ಅಣ್ಣಯ್ಯ, ಟಗರು ಚೆನ್ನಾಗೈತೆ ಯಾರ್ದ ನಿಮ್ಮ ಅಣ್ಣಯ್ಯ? ಏನ್ ರೇಟ್ ಹೇಳಿದ್ರಣ್ಣ? ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ. ಚೆನ್ನಾಗೈತೆ.
ಕೊಡೋದೆಷ್ಟು ಕೊಡ್ತೀರಾ?
ಹ್ಮ್
ಕೊಡೋದೆಷ್ಟು ಕೊಡ್ತೀರಾ? ಇಪ್ಪತ್ತೈದು.
ಇಪ್ಪತ್ತೈದು ಕೊಡ್ತಾರಂತ, ಬಿಟ್ಟು ಕೊಡ್ತಾರಂತ.
ನಿಮ್ದು ಯಾವ ಚಾನಲ್ ಅಣ್ಣ ನಿಮ್ದು?
Chandravalli Express. ಏನ್ ರೇಟ್ ಹೇಳಿದ್ರಣ್ಣ ಇವು?
ನೋಡೋಣ.
ಹೇಳಣ್ಣ.
ಹದಿನಾರೂವರೆ, ಹದಿನೇಳು.
ಹದಿನಾರೂವರೆ ಹದಿನೇಳು ಹೇಳಿದ್ರಂತ ನೋಡ್ರಿ. ಚಂದ್ರ ಚೆನ್ನಾಗಿದೆ. ಏ ಇಲ್ಲ, ಹುಷಾರಿರ್ಲಿಲ್ಲ, ಬಂದಿರ್ಲಿಲ್ಲ. ಏ ಆರಾಮ್ ಇರ್ಲಿಲ್ಲ, ಕಾಲ್ ನೋವು ಬಂದ್ಬಿಟ್ಟಿದ್ದು. ಏನ್ ಸಣ್ಣ ಕೊಂಬಿಂದ ಹಾಕೊಂಬಂದಿಯಾ? ಏನ್ ರೇಟು? ಹಾ ಏನ್ ರೇಟ್ ಹೇಳ್ದಣ್ಣ? ಹಾ
ಇಪ್ಪತ್ತೆಂಟರ ಐತಿ.
ಇಪ್ಪತ್ತೆಂಟು ಸಾವಿರ ರೂಪಾಯಿ ಐತಂತ ನೋಡ್ರಿ ಇದು. ಈ- ಈ- ಈ ಕಡೆದಣ್ಣ?
ಇದು ಅಷ್ಟೇ ಇಪ್ಪತ್ತೆಂಟು.
ಎರಡು ಇಪ್ಪತ್ತೆಂಟು. ಎರಡು ಇಪ್ಪ ಎಷ್ಟೆಷ್ಟಲ್ಲಿ ಮಾಡ್ಯದಾವೆ?
ಇದು ಆರಲ್ಲು, ಇದು ನಾಲ್ಕಲ್ಲು.
ಇದು ಆರಲ್ಲಂತೆ, ಇದು ನಾಲ್ಕಲ್ಲ ಅಂತ ಚೆನ್ನಾಗಿದೆ ಅಣ್ಣ. ಏನ್ ರೇಟ್ ಹೇಳ್ದೆ ಅಣ್ಣಯ್ಯ? ಸಿಂಗಲ್ ಹಿಡ್ಕೊಂಡಿದೀಯಾ? ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹೇಳಿರ ನೋಡ್ರಿ ಅಣ್ಣಾರು. ಒಂದೇ ತಪ್ಪು ಮಾರ್ಕೆಟ್ ಈ ಸ ಈ ಸತಿ ಆ ಸೈಡ್ ಮಾರ್ಕೆಟ್ ಕೊಟ್ಟಿಲ್ಲ, ಆ ಸೈಡ್ ಕೊಟ್ಟಿಲ್ಲ. ಏಕ ಒಂದೇ ರೋಡ್ ಕೊಟ್ಟಿದ್ದಾರೆ, ಈ ಸೈಡ್ ಕೊಟ್ಟು ಆ ಸೈಡ್ ಕೊಟ್ಟಿದ್ದಾರೆ ಅಷ್ಟೇ. ಚೆನ್ನಾಗಿದೆ ಪಟ್ಲಿ ಮರಿ ಅಣ್ಣ. ಇವು ಯೂಟ್ಯೂಬ್ನವ್ರ ಕಾರಣ.
ಹಾ ಹೌದು, ಗೊತ್ತು. ಎರಡಟ್ ಮಾಡಿ ಅದು
ಹಾ ಏನ್ ರೇಟ್ ಹೇಳಿದ್ರಣ್ಣ ಪಟ್ಲಿ ಮರಿ?
ಆರೂವರೆ ಹೇಳಿ.
ಆರೂವರೆ ಸಾವಿರ ರೂಪಾಯಿ. ಏನ್ ರೇಟಿಗೆ ಕೇಳ್ತಿದಾರಣ್ಣ?
ಒಳಗಂತಾರೆ, ಆರು ಒಳಗ.
ಆರೂವರೆ ಒಳಗೆ ಕೊಟ್ಟಿಲ್ಲ, ಒಂದ್ ಆರು ಬಂದ್ರೆ ಕೊಡೋದು. ಹ್ಮ್ ಇನ್ನ ಯಾವ ಮಾರಿಲ್ಲ, ಇನ್ನ ಯಾವ ಮಾರಿಲ್ಲ ಅಂತ ಅಣ್ಣಾರ ಇನ್ನ ಹಂಗೆ ಇದಾವಂತೆ. ಆರೂವರೆ ಹೇಳ್ತಾರೆ, ಆರು ಬಂದ್ರೆ ಬಿಟ್ಕೊಡ್ತಾರೆ.
ನೋಡಪ್ಪ, ಕುರಿ ಮೇಯ ಟಬ್ ಟಬ್ ತರ್ತಾರೆ ಮಾರ್ಕೆಟಿಗೆ ಇವ್ರೆ. ಅಣ್ಣ ಏನ್ ರೇಟ್ ಇದಾವ ಅಣ್ಣ ಇವು?
ಹತ್ತಡಿ ಎಂಟುನೂರು ಒಂಬೈನೂರು.
ಹತ್ತಡಿವು ಎರಡು ಹತ್ತಡಿವು ಏನ್ ರೇಟು?
ಎರಡ್ ಸಾವಿರದ ಒಂಬೈನೂರು ಹಂಗಿರುತ್ತೆ.
ಎರಡ್ ಸಾವಿರದ ಒಂಬೈನೂರು ಹತ್ತಡಿವು. ಹತ್ತಡಿನೇ ಲಾಸ್ಟು.
ಹತ್ತಡಿ, ಎಂಟಡಿ,
ಹತ್ತಡಿ, ಎಂಟಡಿ, ಆರು ಅಡಿ. ಹ್ಮ್ ಆ ಸೈಜಲ್ಲಿ ಕೊಡ್ತಾರಂತೆ.
ನಿಮ್ಗೆ ಯಾವ ಸೈಜಲ್ಲಿ ಬೇಕು ಎಲ್ಲ ಸ್ಟ್ಯಾಂಡರ್ಡ್ ಆಗಿ.
ಹಾ ಹಾ ಚೆನ್ನಾಗಿರುತ್ತೆ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ನಾವು ಹೊಸದುರ್ಗ, ಸಿರಾ, ಇದು ಇದು ಪಾವಗಡ, ಆಮೇಲೆ ಹಿರಿಯೂರು,
ಹಾ ಸಿರಾ, ಪಾವಗಡ, ಹಿರಿಯೂರು, Chitradurga. ನೋಡ್ರಿ ಮಾರ್ಕೆಟ್ ತಗೊಂಡ್ರೆ ತಗೋಬಹುದು.
ರೇಷ್ಮೆ ಬೆಲೆ ಎಲ್ಲ.
ಹಾ ಎಲ್ಲ ಸಿಗ್ತಾ, ಗೆಜ್ಜೆ
ಗೆಜ್ಜೆ, ರೇಷ್ಮೆ ಎಲ್ಲ ಸಿಗ್ತದೆ.
ಒಳ್ಳೆ ಒಯ್ದಾವ ನೋಡ್ರಿ ಎಲ್ಲ ಟಗರು. ಎರಡು ಎರಡು ನಾಲ್ಕು ಐದು ಐದು ಭಾಳ ಚೆನ್ನಾಗಿದಾವೆ. ಯಾರ ಅಣ್ಣರ ಅಕ್ಕ ಮಂದಿರ ಇವರೇ ಇರ್ಬೇಕು. ಏನ್ ರೇಟ್ ಹೇಳಿದ್ರಿ ಅಣ್ಣ?
ಅಣ್ಣ ಹತ್ತೊಂಬತ್ತು ಸಾವಿರ ಹೇಳ್ತಾ ಇದ್ದೀನಿ.
ಹತ್ತೊಂಬತ್ತು ಸಾವಿರ ರೂಪಾಯಿ ಹಿಂಗೆ ಹೇಳ್ತಾ ಇದಾರೆ ನೋಡ್ರಿ ಅಣ್ಣಾರು. ಅಣ್ಣ ಏನ್ ರೇಟ್ ಕೇಳಿದ್ರಿ ಅಣ್ಣ ಮಾರ್ಕೆಟ್?
ನಾವು ಹದಿನಾರು ಸಾವಿರ ಅಂತ ಕೇಳಿದ್ರು.
ಹದಿನಾರು ಸಾವಿರದಂಗೆ ಕೇಳಿದ್ರು, ಕೊಟ್ಟಿಲ್ಲ. ಹದಿನೆಂಟು ಹಂಗಾದ್ರೆ ಕೊಡ್ತೀರಾ?
ನಾವು ವ್ಯವಹಾರ ಹಿಂಗೆ ಅಂತ ಹೇಳೋಕ್ಕಾಗಲ್ಲ.
ಹಾ ವ್ಯವಹಾರ ಹೆಂಗೆ ಅಂತ ಹೇಳಕ್ಕಾಗಲ್ಲ, ಕರೆಕ್ಟ್ ಬಿಡಿ. ಚೆನ್ನಾಗಿದೆ ನೋಡ್ರಿ, ತೋರಿಸ್ತೀನಿ ಹೆಂಗೆ ಇದಾವೆ. ಅಣ್ಣ ನೀವೇ ತಂದಿದ್ದ ಹೊರಗಡೆಯಿಂದ ತಂದಿದ್ದ ಅಣ್ಣ?
ಅಣ್ಣ ನಾವೇ ಸಾಮಾನ್ಯರೋದು, ಇಲ್ಲಿ ಮಾರಾಟ ಮಾಡೋದು.
ಹಾ ಏ ಚೆನ್ನಾಗಿದೆ, ಚೆನ್ನಾಗಿದಾವ ಅಣ್ಣ, ಮಾತಾಡಂಗಿಲ್ಲ, ಒಳ್ಳೆ ವಾಕಮದಿ ನೋಡ್ರಿ. ಅವರವೇ ಓನರ್ ಅವು, ಒಳ್ಳೆ ವಾಕಂಬಂದಿದಾರೆ, ಭಾಳ ಇಷ್ಟ ಆಯ್ತು ಅವು ಅವರೇ. ಅಣ್ಣ ವಾರ ವಾರ ಹಾಕೊಂಬರ್ತೀಯ ಅಣ್ಣ? ಹ್ಞೂ ವಾರ ವಾರ ಹೆಂಗೆ ಹಾಕೊಂಬರ್ತೀಯ? ಇದೇ ಒಂದೇ ಮಾರ್ಕೆಟ, ಬೇರೆ ಬೇರೆ ಮಾರ್ಕೆಟ್ ಹೋಗ್ತೀಯ ಅಣ್ಣ?
ಇಲ್ಲ, ಹಿರಿಯೂರು ಹೋಗ್ತೀವಿ, ಇಲ್ಲಿ ದುರ್ಗಾ ಮಾಡ್ತೀವಿ.
ಹ್ಞೂ ಹಿರಿಯೂರು ದುರ್ಗ ಎರಡೇ. ಹ್ಞೂ ನೋಡ್ರಿ ಇವತ್ತು ಪ್ರತಿ ಗುರುವಾರ ನಡೀತದೆ ದುರ್ಗದ ಮಾರ್ಕೆಟ್. ದುರ್ಗದ ಮಾರ್ಕೆಟಲ್ಲಿ ಇದೀನಿ, ಮಾಡಿರ್ಲಿಲ್ಲ ಅವು, ಅಲ್ಲೇ ಒಂದು ಮೂರು ನಾಲ್ಕು ವಾರ ಆಗಿತ್ತು. ಮಾಲ್ ಒಳ್ಳೊಳ್ಳೆ ಬಂದಿದಾವೆ. ಇದು ಲೈನ್ ಭಾಳ ಚೆನ್ನಾಗಿತ್ತು ನೋಡ್ರಿ. ಇವರು ಇವರು ಯಜಮಾನ್ರು ಒಳ್ಳೊಳ್ಳೆ ಹಾಕೊಂಬಂದಿದಾರೆ, ಚೆನ್ನಾಗಿದಾವೆ, ಎಲ್ಲ ಚೆನ್ನಾಗಿದಾವೆ. ಎರಡು ಎರಡು ನಾಲ್ಕು ಎರಡು ಆರು ಎಂಟು ಎರಡು ಹತ್ತು ಹತ್ತು ಯಾವ ಇಂಜರಿ ಹಂಗಿಲ್ಲ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಇಪ್ಪತ್ತೊಂದು ಸಾವಿರದಂಗೆ ಐತೆ.
ಇಪ್ಪತ್ತೊಂದು ಸಾವಿರ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಹದಿನಾರು ಸಾವಿರದಂಗೆ.
ಹದಿನಾರು ಸಾವಿರದಂಗೆ ಕೇಳಿದಾರೆ. ಇಪ್ಪತ್ತೊಂದು ಸಾವಿರ ರೂಪಾಯಿ ಹೇಳಿದ್ರಂತೆ, ಹದಿನಾರು ಸಾವಿರ ರೂಪಾಯಿ ಅಂತ ಕೇಳ್ತಿದಾರೆ.
ಎಲ್ಲ ಪಟ್ಲಿ ಮರಿ. ಏನ್ ರೇಟ್ ಹೇಳಿದ್ರಣ್ಣ? ಹನ್ನೊಂದು ಸಾವಿರ. ಇನ್ನಾಗಿಲ್ಲ ವ್ಯಾಪಾರ. ಏನ್ ರೇಟ್ ಕೇಳ್ತಿದಾರಣ್ಣ?
ಎಂಟೂವರೆ ಒಂಬತ್ತು.
ಎಂಟೂವರೆ ಒಂಬತ್ತು.
ಹೇಳಪ್ಪ, ಸಂತೆ ಇದೀನಿ ಹೇಳು.
ನೋಡ್ರಿ ಎಲ್ಲ ರಾಣೆಬೆನ್ನೂರು ಮಾರ್ಕೆಟಿಗೆ ಬರ್ತಾವೆ ಇವು. ಹ್ಞೂ, ಪ್ರತಿ ಸತಿ ಹೇಳ್ತಿದ್ನಲ್ಲ, ಈ ಸತಿ ಅವಣ್ಣರಿಲ್ಲ, ಯಾರೋ ಹುಡುಗರೇ ಇದ್ದಾರೆ, ಇವು ಬರ್ತಾವ ನೋಡ್ರಿ. ರಾಣೆಬೆನ್ನೂರು ಹಾವೇರಿ ಮಾರ್ಕೆಟಿಗೆ ಬರ್ತಾವೆ. ಚೆನ್ನಾಗಿದಾವೆ ಎಲ್ಲ. ಹೆಂಗ್ ಎಂತ ಎಷ್ಟು ಚೆನ್ನಾಗಿ ಆಯ್ಕೆ ಮಾಡ್ಕೊಂಡಿದಾರೆ ನೋಡ್ರಿ. ಆಯ್ಕೆ ಮಾಡ್ಕೊಳೋದು ಒಂದು ಕಲೆ. ಈಗ ಇವು ತಗೊಂಡೋದ್ರೆ ಮಾರ್ಕೆಟಿಗೆ ತೆಗೆದೆ ನಾನು ಬೇಡಪ್ಪ, ನಾನು ತೆಗೆದು ತಗೊಂಡೋಗ್ತೀನಿ ಅನ್ನಂಗಿಲ್ಲ ನೋಡ್ರಿ. ಎಷ್ಟು ಚೆನ್ನಾಗಿರೋ ಆಯ್ಕೆ ಮಾಡ್ಕೊಂಡಿದ್ದಾರೆ. ಎಲ್ಲಿ ಅವಣ್ಣಾರು ಇರ್ತಾರಲ್ಲ, ಇಲ್ಲ ಈ ಸತಿ ನೀವು ಬಂದಿದ್ದೀರಾ? ಹಾ ಅಣ್ಣ, ಕೆಂಗೂರಿ ತಾಂಡಿದ್ದ ಕೊಡವಣ? ಏನ್ ರೇಟ್ ಇತ್ತಂದ್ರಣ್ಣ? ಹತ್ತು ಸಾವಿರ ರೂಪಾಯಿ ನೋಡ್ರಿ. ಹತ್ ಒಂದು ಹತ್ತು ಸಾವಿರ ರೂಪಾಯಿ ಒಂದು ತಂದಿದ್ದೀರಾ. ಸಾಕಕ್ಕಣ ನೋಡ್ರಿ, ಸಾಕಕ್ಕೆ ಹತ್ತು ಸಾವಿರ ರೂಪಾಯಿ ಒಂದು ತಗೊಂಬಂದ್ರಂತ ಕೆಂಗೂರಿ. ಹತ್ತು ಸಾವಿರ ರೂಪಾಯಿ ಒಂದು ತಗೊಂಬಂದಿದ್ದಾರೆ ಸಾಕಕ್ಕೆ. ಹತ್ತು ಸಾವಿರ ರೂಪಾಯಿ ಒಂದು ಮೂರು ಮೂರು ಆರು ತಗೊಂಡಿದ್ದಾರೆ. ಏನ್ ರೇಟ್ ಹೇಳಿದ್ರಣ್ಣ ಅವರು? ಹನ್ನೊಂದುವರೆ. ಹತ್ತು ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಕಮ್ಮಿ ಅಷ್ಟೇ. ಏನ್ ರೇಟ್ ಹೇಳ್ದೆ ಗುರು? ಏನ್ ರೇಟ್ ಹೇಳ್ದೆ?
ಹದಿನೈದು ಸಾವಿರ.
ಹದಿನೈದು ಸಾವಿರ. ಅಲ್ಲಿ ಮಾಡೈತೆ ಎರಡಲ್ಲಿ.
ಹಾಂ, ಅಲ್ಲಿ ಮಾಡೈತೆ, ಎರಡು ಅಲ್ಲಿ ಮಾಡೈತೆ.
ಇರ್ಲಿ ಇರ್ಲಿ ಬೇಡ, ಇರ್ಲಿ ಬೇಡ, ಇರ್ಲಿ ಬೇಡ. ಎರಡಲ್ಲಾಗೈತಾ? ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಹದಿಮೂರು ಕೇಳಿದೆ.
ಹದಿಮೂರು ಕೇಳಿದಾರೆ. ಹದಿಮೂರು ಸಾವಿರ ರೂಪಾಯಿ ಕೇಳಿದಾರ ನೋಡ್ರಿ. ಹದಿನೈದು ಹೇಳಿದ್ರಂತೆ. ಏನ್ರಪ್ಪ ವ್ಯಾಪಾರ ಮಾಡಿದ್ರೆ ಎಲ್ಲಾರು? ಹಾ, ಯಾವ್ದು?
ಇಲ್ಲ ನೋಡಿ ಇಲ್ಲಿ.
ಅಬ್ಬಬ್ಬ. ಏನ್ ರೇಟಿಗೆ ಆಯ್ತು ಗುರು ವ್ಯಾಪಾರ?
ಇದು
ಇಪ್ಪತ್ತೇಳು.
ಇಪ್ಪತ್ತೇಳು ಸಾವಿರ ರೂಪಾಯಿಗೆ ಆಯ್ತಂತೆ. ಏನ್ ಅಕಾಡಕ್ಕ? ಹಾ, ಯಾವ ಊರಿಗಣ? ಇದೇ ಊರಿಗೆ, ಧ್ರುವಕ್ಕೆ. ಹ್ಮ್. ಏನ್ ಹೆಸರು? ಬ್ಯಾಚ್ ಹೆಸರು? ಬ್ಯಾಚ್ ಹೆಸರು ಏನು?
ಗದಗ್ ಕರಿಯ C L K.
Gadag Kariya, C L K Gadag Kariya ಅಂತೆ. ಏನ್ ಹೆಸರು ಇಡ್ತೀರಾ ಇದಕ್ಕೆ ತಗೊಂಡೋಗಿ ಈಗ?
ಅದಕ್ಕೆ ಅಣಿ ಚಿಕ್ಕಿ.
ಅಣಿ ಚಿಕ್ಕಿ. ಏ ಇದು
ಗೋಕಾಳ ಅದಕ್ಕೆ. ಹಾ, ಹದಿನೇಳು ಐತಿ.
ಅಣ್ಣ, ಹೆಂಗ್ ಕೊಟ್ಟೆ?
ಹಾ, ಸಾಕ್ ಸಾಕ್ ವಿಡಿಯೋ ಸಾಕ್.
ಸಾಕು ಬಿಡಿಯಾ?
ಬ್ಲಾಗರ್.
ಜಾಸ್ತಿ ವೈರಲ್ ಮಾಡಬಾರ್ದು ಅದಕ್ಕೆ.
ಏ ಮಾಡ್ಬೇಕು, ಚೆನ್ನಾಗೈತ್ ನೋಡ್ರಿ.